Hey guys, welcome back to my YouTube channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು naguvinaodati Kannada vlog. ಇವತ್ತು ನಾನು ಮಂಗಳವಾರ ಹಾಗೂ ಬುಧವಾರದ ಎರಡು ವೀಡಿಯೋನೂ ಕಂಟಿನ್ಯೂ ಮಾಡಿ ಹಾಕ್ತಾ ಇದ್ದೀನಿ. Because ಮಂಗಳವಾರ ಕೋಟೆ ಮಾರಮ್ಮ ಹಾಗೂ ದಂಡು ಮಾರಮ್ಮನ ಹಬ್ಬ ಎರಡು ಪ್ರತಿ ವರ್ಷವೂ ಒಂದೇ ಸಲ ಬೀಳೋದು. ಹಾಗಾಗಿ ಆ ಬುಧವಾರ ದಂಡು ಮಾರಮ್ಮ ಕೊಂಡ ಇತ್ತು, ಅದಕ್ಕೋಸ್ಕರ ನಾನು ಎರಡನ್ನೂ ಒಟ್ಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಮಾಡೋದು ಬೇಡ ಅಂಥೇಳಿ ತೋರಿಸ್ತಾ ಇದ್ದೀನಿ. ಇದು ಮಂಗಳವಾರ. ಅಕ್ಕ ಬಾವ ಊರಿಗೆ ಬೆಳಗ್ಗೆನೇ ಹೋಗಿದ್ರು. ಅವ್ರು ಹೋಗೋಕ್ಕಿಂತ ಮುಂಚೆನೇ ನಾನು ಮನೆಯೆಲ್ಲ ಒರೆಸ್ಕೊಂಡಿದ್ದೆ. Because ಅವ್ರು ಆ ಕಡೆ ಹೋದ್ಮೇಲೆ ಈ ಕಡೆ ಎಲ್ಲ ಮನೆಯೆಲ್ಲ ಒರೆಸ್ಬಾರ್ದು ಅಂತ ಹೇಳ್ತಾರೆ, ಕಸನೂ ಕೂಡ ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ಇರುವಾಗಲೇ ನಾನು ಒರೆಸ್ಕೊಂಡಿದ್ದೆ. ಅವ್ರು ಹೋದ್ಮೇಲಿಂದ ಅವರು ತಲುಪಿದ್ದೀನಿ ಅಂತ ಹೇಳಿದ ಮೇಲೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ ಗೈಸ್, ಮಂಗಳವಾರ ಸಖತ್ತು ಮೂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು ನನಗೆ, ಅಮ್ಮಂಗೆ, ಅಂದರೆ ಅತ್ತೆ ಇಬ್ರಿಗೂ ಸಖತ್ ಮೈಂಡ್ ಫುಲ್ಲು ಒಂಥರ ಅಪ್ಸೆಟ್ ಆಗಿಬಿಡ್ತು. ಗೊತ್ತಿಲ್ಲ ಏನಕ್ಕೆ, ರೀಸನ್ ನನಗೆ ಗೊತ್ತು, ಬಟ್ ಅದು ತುಂಬ ಪರ್ಸ್ನಲ್ ಆಗಿರೋದ್ರಿಂದ ಸಖತ್ತು ಬೇಜಾರಾಗ್ಬಿಟ್ಟಿತ್ತು ನಮಗೆ. ನಾವು ಮಧ್ಯಾಹ್ನದವರೆಗೂ ಸಂಜೆವರೆಗೂ ಯಾರಿಗೂ ಮೂಡಿರಲಿಲ್ಲ. ಆಮೇಲೆ ಇನ್ನೆಂತ ಮಾಡೋದು, ಮೂವ್ ಆನ್ ಆಗಲೇಬೇಕಲ್ವ ಮನುಷ್ಯಂಗೆ. ಇದೆಲ್ಲ ಕಾಮನಾಗಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾವೆಲ್ಲ ಅದನ್ನು ಸ್ನ ಏನೋ ಏನು ಮಾಡೋಕ್ಕಾಗಲ್ಲ, ಹಣೆ ಬರಗಳು. ಇವಾಗ ಸಂಜೆ ಆಗಿತ್ತು, ಒಂದು ಫೈವ್ ಥರ್ಟಿ ಆಗಿತ್ತು ಅನಿಸುತ್ತೆ. ನಾನು ಸ್ನಾನ ಮಾಡಿಕೊಂಡು ಮಕ್ಕಳಿಗೆಲ್ಲ ಅಮ್ಮಂಗೆ ಎಲ್ಲ ಕಾಫಿ ಹಾಲೆಲ್ಲ ಮಾಡಿಕೊಟ್ಟು ನಾನು ನನ್ನ ತಮ್ಮ ಮತ್ತು ನನ್ನ ಮಗ ಮೂರು ಜನನು ಫಸ್ಟು ದಂಡು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಮನೆ ಹತ್ರ ಒಂದೆರಡು ನಿಮಿಷ ಇದ್ದು ನೆಕ್ಸ್ಟ್ ನಾವು ಕೋಟೆ ಮಾರಮ್ಮಂಗೆ ಹೋಗಿದ್ವಿ ಗೈಸ್. ಸಖತ್ ಅಂದರೆ ಸಖತ್ತು ಖುಷಿ ಆಯಿತು. ಎಷ್ಟೇ ನೋವಿದ್ರೂ ಆ ತಾಯಿ ಹತ್ರ ಹೋದಾಗ ನಂಗೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಮೈ ಮದುವೆ ಆದಮೇಲೆ ಈ ದೇವಸ್ಥಾನಕ್ಕೆ ಬಂದು ಬರೋದನ್ನ ನಾನು ಬಿಟ್ಬಿಟ್ಟಿದ್ದು. ಬರ್ತೀನಿ, ಒಂದು ಒಂದು ಸಲ ಬರ್ತೀನಿ ಅಷ್ಟೇ. ಬಟ್ ಮದುವೆಗಿನ್ನ ಮುಂಚೆ ಪ್ರತಿ ಮಂಗಳವಾರ ಶುಕ್ರವಾರ ನಾನು ಈ ದೇವಸ್ಥಾನಕ್ಕೆ, ದಂಡು ಮಾರಮ್ಮನ ದೇವಸ್ಥಾನಕ್ಕೆ ಮಿಸ್ ಮಾಡ್ತಾನೆ ಇರಲಿಲ್ಲ. ಏನು ಮಾಡೋಕ್ಕಾಗೋದಿಲ್ಲ, ಮದುವೆ ಆದಮೇಲೆ ಲೈಫ್ ಚೇಂಜ್ ಆದಂಗೆ ಎಲ್ಲನೂ ಚೇಂಜ್ ಆಗಿಬಿಡುತ್ತಲ್ವ. ಹತ್ರ ದೇವಸ್ಥಾನ ನಾವೀಗಿರೋ ಮನೆಗೆ ತುಂಬ ಹತ್ತಿರ ಇದೆ, ಬಟ್ ಹೋಗೋಷ್ಟು ಟೈಮ್ ಇರ್ತಿರ್ಲಿಲ್ಲ. ಆಮೇಲೆ ಗೊತ್ತಿಲ್ಲ, ಕಾಲ ಕೂಡ್ತಾ ಇರಲಿಲ್ಲ ಈ ಮದುವೆ ಆದಮೇಲೆ ಈ ದೇವಸ್ಥಾನಕ್ಕೆ ಆಗಾಗ ಬರಲಿಕ್ಕೆ. ನಾನು ಒಂದು ಟೈಮಲ್ಲಿ ನನಗೆ ದೇವ್ರು ಅಂದರೆ ಕಾಲೇಜಿಗೆ ಹೋಗೋ ಟೈಮಲ್ಲಿ ನಮ್ಮ ಮನೆ ಸಮ್ ಇಶ್ಯೂಸಿಂದ ನನ್ನ ದೇವರೇ ನಂಬಲ್ಲ, ನನ್ನ ದೇವ್ರು ಮಾಡೋಕ್ಕೆ ಆಗಲ್ಲ ಅಂತ ಎಲ್ಲರ ಜೊತೆನೂ ಗದರುತ್ತಿದ್ದವಳು. ಈ ತಾಯಿನ ಈ ತಾಯಿನೇ ನನಗೆ ಗಮನ ಕೊಟ್ಟು ನನ್ನ ನಮ್ಮ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಿದ್ದು ಈ ತಾಯಿನೇ. ಆಗಿಂದ ನಾನು ಇವ್ರ ಭಕ್ತೆ ಆಗಿದ್ದೀನಿ. ನೀವು ನೋಡಿರ್ಬೋದು ಲಾಸ್ಟ್ ಎರಡು ವೀಡಿಯೋದಲ್ಲೇನೋ ನಾನು ದೇವ್ರ ಮೈ ಮೇಲೆ ಬರೋದನ್ನು ನಂಬಲ್ಲ ಅಂತ ಹೇಳಿದ್ದೀನಿ. ಹೌದು, ಸತ್ಯವಾಗ್ಲೂ ನನ್ನ ಅಗತ್ ಆ ಥರ ನಂಬೋದಿಲ್ಲ. ಬಟ್ ಈ ದಂಡು ಮಾರಮ್ಮ ಏನು ಗುಡ್ಡಪ್ಪನ ಮೇಲೆ ಬರ್ತಾರೋ ಅದು ನನಗೆ ಗೊತ್ತಿಲ್ಲ, ಮೈ ಜುಮ್ಮನ್ನುತ್ತೆ. ನಾನು ಹೇಳುವಾಗಲೂ ಅಷ್ಟೇ ನನಗೆ ಒಂಥರ ಅನಿಸ್ತದೆ, ಇವ್ರ ಮೇಲೆ ದೇವ್ರು ಬರೋದು, ಇವರೇ ಗುಡ್ಡಪ್ಪ, ಇವರೇ ಕೊಂಡ, ಅದು ಗಿಂಡಿ ಹೊತ್ಕೊಳ್ಳೋದು. ನಂಗೆ ಇವ್ರಂದರೆ ಸಖತ್ ಇಷ್ಟ. ಮತ್ತು ಅವ್ರ ಹತ್ರ ನೀವು ಎರಡು ನಿಮಿಷ ಮಾತಾಡಿದ್ರೆ ಸಾಕು, ಜೀವನದಲ್ಲಿ ಏನೇ ನೋವು ಇದ್ರೂ ಮರ್ತು ಬಿಡ್ತೀರ. ಅಷ್ಟು ಚೆಂದ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ ಇವ್ರ ಹತ್ರ ಮಾತಾಡುವಾಗ. ಪಾಪ ಇವರೇ ಇಷ್ಟು ವಯಸ್ಸಾಗಿದ್ರು ಇವರೇ ಕೊಂಡ ಆಯ್ತಾರೆ, ಅದೊಂದು ಖುಷಿ ವಿಚಾರ. ಸಮ್ಟೈಮ್ಸು ಏನು ಬೇಡವೇ ಬೇಡ ಅಂತಂದಾಗ ಈ ತಾಯಿನ ನೆನೆಸ್ಕೊಂಡ್ರೆ ನಾನು ತುಂಬ ರಾಯರನ್ನ ನಾನು ಈಗಷ್ಟೇ ಈಗ ಒಂದು ಒಂದು ವರ್ಷದಿಂದ ನಾನು ನಂಬ್ತಿರೋದು. ಮದುವೆಗಿನ್ನ ಮುಂಚೆ ಮಾಡ್ತಿದ್ದೆ, ಬಟ್ ಇಷ್ಟು ಮಾಡ್ತಿರ್ಲಿಲ್ಲ. ರಾಯರನ್ನ ಟೆಂಪಲ್ಗೆ ಹೋಗಿ ಬರ್ತಿದ್ದೆ ಅಷ್ಟೇ ವಿನಃ ಇಷ್ಟು ಮಾಡ್ತಿರ್ಲಿಲ್ಲ. ಬಟ್ ಮದುವೆ ಆದಮೇಲೆ ರಾಯರನ್ನ ತುಂಬ ಭಕ್ತಿ ಮಾಡ್ತಿದ್ದೀನಿ. ಈ ಜೊತೆಗೆ ಗಣೇಶ ಮತ್ತು ಈ ದಂಡುಮಾರಮ್ಮ, ಈ ಮೂರು ದೇವ್ರನ್ನ ನಾನು ಭಾರಿ ನಂಬ್ತೀನಿ. ಗೊತ್ತಿಲ್ಲ, ನಾನು ಒಂದು ಟೈಮಲ್ಲಿ ಸಾಯೋ ಟೈಮಲ್ಲಿ ಹೋಗ್ಬಿಟ್ಟಿದ್ದೆ, ಲಾಸ್ಟ್ ಸ್ಟೇಜ್, ಡಾಕ್ಟರೇ ಏನು ಹೇಳೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನಮ್ಮ ಅಜ್ಜಿ ಈ ದೇವಸ್ಥಾನಕ್ಕೆ ಬಂದು ದೇವ್ರನ್ನೆಲ್ಲ ಕೇಳಿ ನನ್ನನ್ನು ಕಾಪಾಡಿದ್ದು. ಹಾಗಾಗಿ ನನಗೆ ದಂಡು ಮಾರಮ್ಮನ ಭಾರಿ ಭಕ್ತಿ ಇದೆ. ನೀವು ಇದು ಈ ತಾಯಿನ ಈ ಕಡೆ ಸೈಡ್ ಬಂದಾಗ ದಂಡುಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಗೈಸ್, ನಿಮಗೆ ಗೊತ್ತಾಗುತ್ತೆ ಆ ತಾಯಿ ಮಹಿಮೆ ಏನು ಅಂತ ಹೇಳಿ. ಇಷ್ಟನ್ನಷ್ಟೇ ಹೇಳೋಕ್ಕಾಗೋದು ನಾನು. ಸಖತ್ತಾಗಿ ಅಂದರೆ ಈವಾಗ ನಾವೆಲ್ಲ ಹೋಗೋವಾಗ ಸ್ವಲ್ಪ ಜನ ಕಮ್ಮಿ ಇರ್ತಿದ್ರು, ಬಿಟ್ಟು ಈಗ ತಾಯಿಯ ಪವರ್ಫುಲ್ ಆಗಿರೋದ್ರಿಂದ ಎಲ್ರಿಗೂ ಅವ್ರ ಮಹಿಮೆ ಗೊತ್ತಾಗಿ ತುಂಬ ಜನ ಬರ್ತಾರೆ ದಂಡುಮಾರಮ್ಮ ದೇವಸ್ಥಾನಕ್ಕೆ. ದೇವ್ರು ಹೇಳ್ತಾರೆ ಸಂಜೆ ಟೈಮ್ ಶುಕ್ರವಾರ ಮಂಗಳವಾರ ಎಲ್ಲ ದೇವ್ರು ಹೇಳ್ತಾರೆ, ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡ್ರು ಬೇಗ ಪರಿಹಾರ ಸಿಗುತ್ತೆ. ನೀವು ಒಂದ್ಸಲ ಬಂದು ದಂಡುಮಾರಮ್ಮನ ದೇವಸ್ಥಾನಕ್ಕೆ ಬಂದು ಹೋಗಿ, ನಿಮ್ಗೆ ಗೊತ್ತಾಗುತ್ತೆ ಅದು ವೈಬ್ ಯಾವ ಥರ ಇರುತ್ತೆ ಅಂತ ಹೇಳಿ. ನಾನೀಗ ಅಲ್ಲಿ ಆಲ್ರೆಡಿ ನಾವು ಮುಗಿಸ್ಕೊಂಡು ಬಂದ್ವಿ ದಂಡುಮಾರಮ್ಮ ದೇವಸ್ಥಾನದಲ್ಲಿ. ಎಷ್ಟು ಹೇಳಿದ್ರು ಸಾಕಾಗಲ್ಲ ದಂಡುಮಾರಮ್ಮನ ಬಗ್ಗೆ, ಅಷ್ಟು ಅಷ್ಟು ಮಿರಾಕಲ್ ನಡೆಸ್ಬಿಟ್ಟಿದ್ದಾರೆ ನನ್ನ ಲೈಫಲ್ಲಿ ತಾಯಿ. ಹಾಗಾಗಿ ಈಗ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಸಖತ್ತು ರಶ್ ಇತ್ತು ಗೈಸ್, ಎಷ್ಟು ರಶ್ ಗೊತ್ತಾ, ಮೂರು ಮೂರು ಕ್ಯೂ ನಿಂತು ನಾವು ಬಂದಿರೋದು. ಎಷ್ಟು ಒಂದು ಏಳು ಗಂಟೆಗೆ ಹೋದ್ವಿ ಅಂದ್ಕೊಳ್ಳಿ, ಎಂಟೂವರೆವರೆಗೂ ನಾವು ಅಲ್ಲೇ ಇದ್ದೀವಿ, ಕ್ಯೂನೇ ಪಾಸ್ ಆಗಿರಲಿಲ್ಲ, ಅಷ್ಟೂ ರಶ್ ಇತ್ತು. ಆಮೇಲೆ ಎಲ್ಲ ತಂಬಿಟ್ಟು ಆರತಿ ಕೊಡೋರೆಲ್ಲ ಇದ್ರಲ್ವ, ಹಾಗಾಗಿ ನೋಡಿ ಒಳಗಡೆ ಅಂದರೆ ಆಮೇಲೆ ಸ್ವಲ್ಪ ಅದು ಚಿಕ್ಕ ದೇವಸ್ಥಾನ ಬೇರೆ, ಹಾಗಾಗಿ ಸಖತ್ತು ರಶ್ ಇತ್ತು.
ಒಳಗಡೆ ಹೋಗ್ತಾ ಇದ್ವಿ, ಬಟ್ ಎಷ್ಟು ಸೆಕೆ ಗೊತ್ತಾ ಗೈಸ್. ನೋಡಿ ಏನು ಸೂಪರಾಗಿ ಅಲಂಕಾರ ಮಾಡಿದ್ದಾರೆ. ಇದು ಮಾರಮ್ಮ ಟೆಂಪಲ್, ಕೋಟೆ ಮಾರಮ್ಮ ಅಂತ ಹೇಳಿ ಮಾರ್ಕೆಟ್ ರೋಡಲ್ಲಿ ಇರೋದು ಇದು. ಆ್ಯಕ್ಚುಲಿ ಶಿವನ ದೇವಸ್ಥಾನದ ಪಕ್ಕ. ನೋಡಿ ಎಲ್ಲೆಲ್ಲಿಂದನೂ ಜನಗಳು ಗೈಸ್ ತಂಬಿಟ್ಟು ಆರತಿ ಮಾಡ್ಕೊಂಡು ಬಂದು ಇಲ್ಲಿ ಅಮ್ಮ ಆಗಿರೋ ಮಕ್ಕಳಿಗೆ ಕರ್ಕೊಂಡು ಬಂದರೆ ಬೇಗ ವಾಸಿ ಆಗುತ್ತೆ ಆಯಿತಾ. ಮೊಸರನ್ನ, ಹಾಲು ಅನ್ನ ಈ ಥರ ಎಲ್ಲ ಮಾಡ್ಕೊಂಡು ಬಂದು ಬೇವಿನ ಸೊಪ್ಪು ಈ ಥರ ಎಲ್ಲ ತಂದು ಹಾಕಿ ಪೂಜೆ ಸಲ್ಲಿಸಿದ್ರೆ ಬೇಗ ಕ್ಯೂರ್ ಆಗುತ್ತೆ, ಅಮ್ಮ ಬೇಗ ಹೋಗ್ ಹೋಗುತ್ತೆ ಆಯಿತಾ. ನೋಡಿ ಇಲ್ಲೆಲ್ಲ ಫುಲ್ ರಶ್ ಇತ್ತು. ಆಮೇಲೆ ಇಲ್ಲಿ ನೈಟೇನೆ ಅನ್ನ ಅಂದರೆ ಪ್ರಸಾದ ಕೊಡ್ತಿದ್ರು, ಬಾತ್ ಮತ್ತು ಹಾಲು ಅನ್ನ, ಸಾರಿ ಮೊಸರನ್ನ ಅದು.
ಸಾಲ್ಟ್ ಹಾಕಲಿಲ್ವ, ಹಂಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಗೋಯ್ತು. ಹಾ ಮೊಸರನ್ನ ಮತ್ತು ಬಾತ್ ಕೊಡ್ತಿದ್ರು. ಅದನ್ನು ಮನೆಗೆ ತರೋಷ್ಟು ಅಷ್ಟು ಚೆನ್ನಾಗಿರ್ತಿರ್ಲಿಲ್ಲ ಅದು. ಅದಕ್ಕೋಸ್ಕರ ಬಿಸಿ ಬಿಸಿ ಇದ್ದಾಗಲೇ ತಿನ್ಕೊಬಿಡೋಣ ಅಂತ ಹೇಳಿಬಿಟ್ಟು ನಾನು, ನನ್ನ ತಮ್ಮ ಮತ್ತು ಪಾಪು ಮೂರು ಜನನೂ ಅಲ್ಲೇ ತಿಂದ್ಕೊಂಡು, ನನ್ನ ಮಗನಿಗೆ ನೀರು ತಗೊಂಡೋಗಿರ್ಲಿಲ್ಲ, ಹಾಗಾಗಿ ಒಂದು ಸ್ವಲ್ಪನೇ ತಿಂದ. ಅಂದರೆ ಅಗಳು ಅಗ್ಳಂಗಿತ್ತಲ್ವ ಅದು, ಹುಡಿ ಹುಡಿ ಇತ್ತಲ್ಲ ಅನ್ನ, ಅದಕ್ಕೋಸ್ಕರ ಅವನು ಜಾಸ್ತಿ ತಿನ್ನಲಿಲ್ಲ. ನಾವು ತಿಂದ್ಕೊಂಡು ಬಂದ್ವಿ ಗೈಸ್. ಸಖತ್ತಾಗಿತ್ತು, ಎರಡೂ ಕಡೆ ದರ್ಶನ ಚಂದ ಆಯಿತು. ಇವಾಗ ಏನಿರುತ್ತೆ, ಬೆಳಗಿನ ಜಾವ ದಂಡು ಮಾರಮ್ಮಂದು ಕೊಂಡ ಇರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಆರತಿ ಎಲ್ಲ ರೆಡಿ ಮಾಡ್ಕೋಬೇಕು ಸ್ನಾನ ಮುಗಿಸ್ಕೊಂಡು. ನೋಡಿ ನಾಲ್ಕು ಮುಕ್ಕಾಲಾಗಿತ್ತು, ಎದ್ದು ಸ್ನಾನ ಮಾಡಿಕೊಂಡು ನಾನು ಪೂಜೆಯ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಅಮ್ಮ ಮಕ್ಕಳನ್ನಿಬ್ರು ಎದ್ದೇಳಿಸಿದ್ರು. ಬಟ್ ಇವರಿಬ್ರಿಗೂ ಸಖತ್ ಇಷ್ಟ ಗೈಸ್ ದೇವರು ಇದೆಲ್ಲ ನೋಡಲಿಕ್ಕೆ ಅಂತ. ಹೊರಗಡೆ ಬಂದರೆ ನೋಡಿ ಎಲ್ಲ ಫುಲ್ಲು ಮರಿ ಕುಯ್ಯೋಕ್ಕೆ, ಕೋಳಿ ಕುಯ್ಯೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ತಂಬಿಟ್ಟಾರತಿ ಮಾಡಿಟ್ಕೊಂಡು. ನಾವು ಹಳೆ ಬೀದಿಯಲ್ಲಿದ್ದಾಗ ಇದೆಲ್ಲ ಒಂಥರ ಹಬ್ಬ ಥರನೇ ಫೀಲ್ ಆಗೋದು. ಬಟ್ ಹೊಸ ಮನೆ ಹತ್ರ ಒಂಥರ ನಮ್ಮ ಮನೇಲೇ ತುಂಬ ಹಬ್ಬದ ಥರ ಆಗ್ಬಿಡುತ್ತೆ. ಬಟ್ ಅಕ್ಕಪಕ್ಕದವ್ರು ಯಾರೂ ಆ ಥರ ಮಾಡೋದಿಲ್ಲ. ಹಳೆ ಬೀದಿಲಿ ಸಣ್ಣ ಹಬ್ಬ ಆದರೂ ಸರಿ ಅದು ಗ್ರ್ಯಾಂಡ್ ಹಬ್ಬದ ಥರ ಅನ್ಸೋದು. ಯಾಕೆಂದರೆ ಅಲ್ಲಿ ಜನ ಜಾಸ್ತಿ, ಇಲ್ಲಿ ಯಾರು ಜನನೇ ಹೊರಗಡೆ ಬರೋದಿಲ್ಲ, ಅದೊಂದು ಫೀಲ್ ಆಗುತ್ತೆ ಅಷ್ಟೇ. ಇಲ್ಲಿ ನೋಡಿ, ಇಲ್ಲೇ ಗಿಂಡಿ ಎತ್ಕೊಂಡಿರೋದು ಎಷ್ಟು ವೆಯ್ಟ್ ಇರುತ್ತೆ ಗೊತ್ತಾ ಗೈಸ್ ಇದು. ಪಾಪಚ್ಚಿ ಅವರು ತುಂಬ ವಯಸ್ಸಾದವರು, ಅವರು ಇದನ್ನು ಹೊತ್ಕೊಳ್ಳೋದೇ ಭಾರಿ ಕಷ್ಟ. ನಾನು ಫಸ್ಟು ಹಳೆ ಬೀದಿಯ ಮೇಯ್ನ್ ಇದ್ರ ಹತ್ರ ಹೋಗ್ಬಿಟ್ಟು ನೋಡಿಕೊಂಡು ನೀಟಾಗಿ ದೇವ್ರನ್ನ, ಆಮೇಲೆ ನಮ್ಮನೆ ಏರಿಯಾ ಹತ್ರ ಬಂದು ನಾನು ಆರತಿ ಕೊಟ್ಟೆ ಗೈಸ್. ಏಕೆಂದರೆ ಅದು ಆವಾಗಿಂದ ನೋಡಿ ನೋಡಿ ರೂಢಿ ಅಲ್ವಾ, ಅದು ಮಿಸ್ ಮಾಡ್ಕೋತಾ ಇದ್ದೆ. ಬಟ್ ಇಲ್ಲಿ ಯಾರೂ ಆ ಥರ ಇದು ಮಾಡಲ್ಲ. ಆಮೇಲೆ ಅಲ್ಲಿ ಎಲ್ಲಮ್ಮ ತಾಯಿ ದೇವ್ರು ಇರೋದ್ರಿಂದ ಅಲ್ಲಿ ಸ್ವಲ್ಪ ಹೊತ್ತು ದೇವ್ರು ಚೆನ್ನಾಗೆಲ್ಲ ಕುಣಿಯುತ್ತೆ. ಆ ಟಮಟೆ ಇರ್ಬೋದು, ಏನೇ ಪ್ರತಿಯೊಂದು ಏನೇ ಆದರೂ ಅಷ್ಟೇ, ಆ ನಮ್ಮ ಏನು ಹಳೆ ಮನೆ ಏರಿಯಾ ಇದೆ ಅಲ್ಲಿ ಚೆನ್ನಾಗಿ ದೇವ್ರದ್ದೆಲ್ಲ ಚೆನ್ನಾಗಿ ಕುಣಿತವೆ. ಅದಕ್ಕೋಸ್ಕರ ನಾನು ಅಲ್ಲೋಗಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಆಮೇಲೆ ಬಂದೆ ಆರತಿ ಕೊಡೋಣ ಅಂಥೇಳಿ. ನೋಡಿ ಎಷ್ಟು ಭಾರ ಇರುತ್ತೆ ಪಾಪ ಅವರು, ಎಷ್ಟು ವಯಸ್ಸಾಗುತ್ತೆ, ಒಂದೊಂದ್ಸಲಿ ಬೇಜಾರಾಗುತ್ತೆ ಏನಕ್ಕೆ ಅಂತ ಅಂದ್ಕೊಂಡು. ಬಟ್ ದೇವಿ ಮಾಡಿಸಿಸ್ಕೋಬೇಕು ಅಂತ ಅವ್ರಿಗೆ ಶಕ್ತಿ ಕೊಡೋ ಕೊಡ್ತಾರಲ್ಲ ದಂಡುಮಾರಮ್ಮ, ಅದೊಂದಕ್ಕೆ ಒಂಥರ ಹೆಮ್ಮೆ ಅನಿಸುತ್ತೆ. ನೋಡಿ ಅಲ್ಲಿ ಅಲ್ಲೊಂದು ದೇವ್ರ ಮನೆ ಇತ್ತು, ಅದಕ್ಕೋಸ್ಕರ ಅಲ್ಲಿ ಆ ತಾಯಿ ನಿಂತು ಪೂಜೆ ಮಾಡಿಸಿಸಿ ನೆಕ್ಸ್ಟು ಅವರು ಮುಂದೆ ಬರ್ತಾರೆ. ಆಗಿದೆ ಗೈಸ್, ಈ ವರ್ಷ ಮೇ ಬಿ ಲಾಸ್ಟ್ ಇರ್ಬೋದು ಅವ್ರದ್ದು, ನೆಕ್ಸ್ಟ್ ವರ್ಷ ಆಗಲ್ಲ ಕೊಂಡ ಆಯಕ್ಕೆ. ನೋಡಿ ಎಷ್ಟು ಚಂದ ಕಾಣಿಸ್ತಾರೆ ಗೊತ್ತಾ ಗೈಸ್, ಒಂಥರ ಲಕ್ಷ್ಮೀ ದೇವಿನೇ ನೋಡಿ ಥರ ಫೀಲ್ ಆಗುತ್ತೆ ಅವ್ರನ್ನ. ಅಷ್ಟು ಮುಖದಲ್ಲಿ ಕಳೆ. ಇಲ್ಲಿಂದ ಏನು ಬರ್ತಿದ್ದಾರೆ ಹೆಂಗಸರು, ಇವರೆಲ್ಲ ಬಾಯಿ ಬೀಗ ಹಾಕಿಸ್ಕೊಂಡಿರೋರು, ಒಬ್ಬರು ಮದ್ದೂರ್ನವ್ರು ಇಲ್ಲ ಗೈಸ್, ಎಲ್ಲ ತುಂಬ ಹಳ್ಳಿಗಳಿಂದ ಬಂದು ಹರಕೆ ಮಾಡಿಕೊಂಡು ಹಾಗೆ ನೆರವೇರುತ್ತೆ ಕೂಡ, ಹಾಗೆ ಹರಕೆ ಮಾಡಿಕೊಂಡು ಎಲ್ಲ ಹೋಗಿದ್ರು. ಅವ್ರ ಟೆಂಪಲ್ ಹತ್ರ ಹೋದ್ಮೇಲಿಂದ ನಾವು ವೆಯ್ಟ್ ಮಾಡ್ತಾಯಿದ್ವಿ.
ಪೂಜೆ ಏನಿರುತ್ತೆ ಪೂಜೆ ಬಂದು ತಾಯಿನ ಅಲ್ಲೋಗಿ ಇಳಿಸ್ಬಿಟ್ಟು ಗಿಂಡಿನ, ನೆಕ್ಸ್ಟು ಇದು ಏನು ಪೂಜೆ ಅಂತೀವಿ ನಾವು ಇದನ್ನು, ಅದನ್ನು ಇನ್ನೊಬ್ಬರು ಕೊಂಡ ಹಾಯ್ತಾರೆ, ಅವ್ರು ತಗೊಂಡೋಗ್ತಾರೆ ಮನೆಗೆ. ಇವಾಗ ಪೂಜೆ ಕರ್ಕೊಂಡು ಹೋಗೋಕ್ಕೆ ನಮ್ಮ ಹಳೆ ಏರಿಯಾ ನಾನಿದ್ವಲ್ಲ ಆ ಮನೆ ಮುಂದೆನೇ ಈ ದಂಡು ಮಾರಮ್ಮಂದು ಪೂಜೆ ಮಾಡ್ತಾರಲ್ವ, ಆ ಪೂಜೆ ರೆಡಿ ಮಾಡೋದು. ಈ ಪೂಜೆ ಅವ್ರ ಮನೇಲಿರುತ್ತೆ ಯಾವಾಗಲೂ. ಅದನ್ನು ಬಂದು ಕರ್ಕೊಂಡೋಗಿ ಎರಡಕ್ಕೂ ಒಂದೇ ಸಲ ಕೊಂಡ ಹಾಯೋದು ಗೈಸ್. ಇವಾಗ ಇದಾದಮೇಲೆ ನೆಕ್ಸ್ಟು ನಾವು ನಿನ್ನೆ ನಮ್ಮ ಮನೆಯಿಂದನೇ ಶಾರ್ಟ್ ಕಟ್ ಹೋಗ್ಬೋದು ಅಲ್ಲಿಗೆ. ಅಲ್ಲಿಂದನೇ ಹೋಗ್ಬಿಟ್ಟು ಕೊಂಡಕ್ಕೆ ಫಸ್ಟ್ ದೇವ್ರು ಬರೋಕ್ಕಿಂತ ಮುಂಚೆ ನಾವೇ ಹೋಗಿ ಅಲ್ಲಿ ಜಾಗ ಹಿಡ್ಕೊಂಡ್ವಿ. ಒಂಥರ ಖುಷಿ ಖುಷಿ ಅನಿಸುತ್ತೆ ನನಗೆ ಇದು ದಂಡು ಮಾರಮ್ಮನ ಹಬ್ಬ ಬಂದರೆ. ಸೀರಿಯಸ್ಲಿ ಗೈಸ್, ನಾನು ಒಂದು ಟೈಮಲ್ಲಿ ಆಸ್ಪತ್ರೆಯಲ್ಲಿ ಸಾವಿನ ಮಧ್ಯ ಹೋರಾಡ್ತಿದ್ದೆ ಆಯಿತಾ. ಡಾಕ್ಟರ್ ಹೇಳೇ ಬಿಟ್ಟಿದ್ರು. ಆವಾಗ ನನಗೆ ಈ ದೇವ್ರ ಮೇಲೆ ಆಗಲೂ ನನಗೆ ಬಕ್ ನಂಬಿಕೆನೇ ಇರಲಿಲ್ಲ. ನಮ್ಮ ಅಜ್ಜಿ ಇವಾಗ ನಾನು ಹುಷಾರು ಬಂದಮೇಲೆ ನೀನಾ ಹುಷಾರು ತಪ್ಪಿದ್ದು ಅನ್ನೋಷ್ಟು ನಮ್ಮ ಅಜ್ಜಿಯಲ್ಲಿ ಏನು ದೇವ್ರನ್ನೆಲ್ಲ ಕೇಳಿ ಗೋಗರ್ದು ನನ್ನನ್ನು ಉಳಿಸ್ಕೊಂಡ್ರು. ನಮ್ಮ ಅಜ್ಜಿನ ಇವತ್ತಿಗೂ ನಾನು ನೆನೆಸ್ಕೋತೀನಿ. ನೋಡಿ ಎಷ್ಟೋ ಜನ ಆಲ್ರೆಡಿ ಬಂದು ನಿಂತರು ಗೊತ್ತಾ, ಪ್ರತಿಯೊಂದು ಹಳ್ಳಿಯಿಂದನೂ ಸಖತ್ತು ಜನ ಬರ್ತಾರೆ ಗೈಸ್ ದೇವ್ರು ಕೇಳೋಕ್ಕೆ ಅಂತೇಳಿ. ಆಮೇಲೆ ದೇವ್ರು ಕೇಳುವಾಗಲೂ ಅಷ್ಟೇ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ನಮ್ಮ ಕಷ್ಟ ಹೇಳ್ಕೊಳ್ಳುವಾಗ. ನಂಗೆ ಅದು ಎರಡು ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಒಂದು ನನ್ನ ಪಾಪು ಕನ್ಸೀವ್ ಆಗ ಆಗೋದು ಲೇಟ್ ಆಯಿತು ಅನ್ನೋ ಟೈಮಲ್ಲಿ ನಾನು ಹೋಗಿ ದೇವ್ರು ಕೇಳಿದ್ದೆ. ಮುಚ್ಚಿಡೋದೇನಕ್ಕೆ, ಸತ್ಯವಾಗ್ಲೂ ಅಷ್ಟೇ ನಾನು ಕನ್ಸೀವ್ ಆಗ್ತಿಲ್ಲ ಅಂತ ಹೋಗಿದ್ದಾಗಲೂ ಅಷ್ಟೇ ದೇವರು ಹೋಗು ನಿನಗೆ ನೆಕ್ಸ್ಟ್ ವರ್ಷ ನಾನು ಬರೋಷ್ಟೊತ್ತಿಗೆ ನಿನಗೆ ಮಗು ಆಗಿರುತ್ತೆ ಅಂದರು. ಅದೇ ಕರೆಕ್ಟಾಗಿ ಒಂದು ವರ್ಷಕ್ಕೆ ನನಗೆ ನನ್ನ ಮಗ ಹುಟ್ಟಿದ್ದ. ಆಗ ಗಿಂಡಿ ಅವ್ರ ಕೈಲಿ ಅವಾಗ ಸ್ವಲ್ಪ ವಯಸ್ಸಿತ್ತು, ಅಂದರೆ ಅಷ್ಟು ಏಜ್ ಆಗಿರಲಿಲ್ಲ ಅಲ್ವಾ, ದೇವ್ರ ಕೈಲಿ ನನ್ನ ಮಗನ ಕೊತ್ತಿ ಎತ್ತಾಡ್ಸಿಸಿದ್ವಿ. ಅದೆಲ್ಲ ಚಂದ ಅನಿಸುತ್ತೆ, ದೇವ್ರ ಪವಾಡ ಅಷ್ಟಿರುತ್ತೆ ಗೈಸ್. ಈ ತಾಯಿನಂತೂ ನಾನು ಅಷ್ಟು ನಂಬ್ತೀನಿ. ಇನ್ನೊಂದು ಸಲ ನಾನು ದೇವ್ರನ್ನೇ ನಂಬಲ್ಲ. ನಮ್ಮ ಅಜ್ಜಿ ಪದೇ ಪದೇ ದೇವ್ರ ಹತ್ರ ಕರ್ಕೊಂಡು ಹೋಗೋರು, ನಾನು ನಿಂತ್ಕೊಂಡು ನೋಡೇ ಬಿಡ್ತಾಯಿದ್ದೆ, ಹೆಂಗೆ ದೇವ್ರು ಬರುತ್ತೆ ಇವೆಲ್ಲ ಸುಳ್ಳು, ಏನಕ್ಕೆ ಹಿಂಗೆ ನಂಬ್ತಾರೋ ಜನ ಅಂದ್ಕೊಂಡು ಕಾಲೇಜ್ಗೆ ಹೋಗೋವಾಗ. ಆಗ ನಾನು ಸುಮ್ಮನೆ ನನ್ನ ಮನ್ಸಲ್ಲಿ ಅಂದ್ಕೊಂಡು ನಿಂತಿದ್ದಿದ್ದು ಗೈಸ್, ಸತ್ಯವಾಗೂ ನೀವು ನಂಬಲ್ಲ, ನಾನು ಮನ್ಸಲ್ಲಿ ಅಂದ್ಕೊಂಡು ಅದು ಹೇಗೆ ದೇವ್ರು ಬಂದ್ಬಿಡುತ್ತೆ ನೋಡೇ ಬಿಡ್ತೀನಿ ನಾನು ಅಂತ ಹೇಳಿ ನನ್ನ ಮನ್ಸಲ್ಲಿ ನಾನು ಅಂದ್ಕೊಂಡು ನಿಂತಿದ್ದಿದ್ದು, ದೂರ ನಿಂತಿದ್ದಿದ್ದು ನೀನು. ಆವಾಗ ಜನ ರಶ್ ಇತ್ತು ದೇವ್ರು ಕೇಳೋಕೆ ಬರೋವಾಗ. ಆವಾಗ ತುಂಬ ರಶ್ ಇದ್ದವಾಗ ದೇವರು ದೇವ್ರು ಬಂದ್ಬಿಡ್ತು. ನನ್ನ ಕಣ್ಣಿಗೆ ಮುಚ್ಚೋಡಷ್ಟೊತ್ತಿಗೆ ದೇವ್ರು ಬಂದ್ಬಿಟ್ಟಿತ್ತು ಅವ್ರ ಮೇಲೆ. ಆವಾಗ ಫಸ್ಟು ಕರೆದಿದ್ದೆ ನನ್ನನ್ನು ದೇವರು, ಹೆಂಗೆ ಗೊತ್ತಾ ಸನ್ನೆ ಮಾಡಿ ಕರೆದಿದ್ದು. ನಂಗೆ ಗೊತ್ತಾಯಿತು ನಾನು ಅಂದ್ಕೊಂಡಿದ್ದಿದ್ದಲ್ವ ಆ ಮಾತು, ಅದಕ್ಕೆ ದೇವರು ಇಲ್ಲ ಹೆಂಗೆ ಬರುತ್ತೋ ನೋಡ್ತೀನಿ ಅಂತ ನನ್ನನ್ನೇ ಗುರಾಯಿಸ್ಕೊಂಡು ನೋಡ್ಕೊಂಡು ನಿಂತಿದ್ದೆಲ್ಲ, ನೋಡ್ದಾ ಕಣ್ಣು ಮುಚ್ಚಿ ಬಿಡೋಷ್ಟೊತ್ತಿಗೆ ನಾನು ಹೆಂಗೆ ಬಂದೆ ಅಂತ ಅಂದ್ಬಿಟ್ಟು ನನ್ನನ್ನು ದೇವ್ರ ಹತ್ರ ಕರೀತು ಗೈಸ್. ಅವತ್ತು ನಾನು ನಂಬಲಿಕ್ಕೆ ಸ್ಟಾರ್ಟ್ ಆಗಿದ್ದು ಈ ಈ ತಾಯಿನ. ನೀವು ನಂಬೋದಿಲ್ಲ ಈ ಮಾತನ್ನ, ಇದು ನೂರಕ್ಕೆ ನೂರು ಸತ್ಯ. ನನಗಾಗಿರೋ ಫಸ್ಟ್ ಎಕ್ಸ್ಪೀರಿಯೆನ್ಸು. ನಾನು ಅಂದ್ಕೊಂಡಿದ್ದ ಮನಸ್ಸಿನ ಮಾತನ್ನ ತಾಯಿ ಅವತ್ತು ಹೇಳಿ ಆವತ್ತು ನನಗೆ ನಂಬಿಕೆ ಹುಟ್ಟಿದ್ದು ತಾಯಿ ಮೇಲೆ ಇವತ್ತಿನವರೆಗೂ ಕಮ್ಮಿ ಆಗಿಲ್ಲ. ನೋಡಿ, ಈಗ ಆಲ್ರೆಡಿ ಎಲ್ಲ ಕೊಂಡ ಮುಗ್ದಿತ್ತು. ಅವ್ರ ಪಾದ ಸ್ವಲ್ಪ ಮಾಮೂಲಿ ಕೆಂಡ ಆದವ್ರದ್ದು ಗೊತ್ತಿರುತ್ತಲ್ವ ನಿಮಗೆ, ಎಣ್ಣೆ ಹಚ್ಬಿಟ್ಟು ಕೂರಿಸಿದ್ರು ಪಾಪ. ಅದು ಗಾಯ್ಸ್ ನೋಡಲಿಕ್ಕೆ ಒಂಥರ ಬೇಜಾರು ಅನಿಸ್ತಿತ್ತು, ಒಂದು ಕಡೆ ಖುಷಿನೂ ಆಗ್ತಿತ್ತು. ಅಷ್ಟು ವಯಸ್ಸಾಗಿರೋರು ನೋಡಿ ತಾಯಿ ಮೇಲಿರೋ ಪ್ರೀತಿಗೆ ಎಷ್ಟು ಶ್ರಮ ಬೀಳ್ತಾರೆ ಅಂತ ಹೇಳಿ. ಊಟ ತಿಂದಿರಲ್ಲ, ಹಸ್ಕೊಂಡೆಲ್ಲ ಕೆಂಡ ಆದಿರ್ತಾರಲ್ವ, ಅದಕ್ಕೋಸ್ಕರ ಅವ್ರು ಹಾಗೆ ಅವ್ರ ಕಾಲನ್ನ ಸಣ್ಣ ಮಾಡಿಕೊಂಡು ನೆಕ್ಸ್ಟು ಬಾಯಿ ಬೀಗದವ್ರಿಗೆ ಮತ್ತು ಬಂದಿರೋ ಯಾರು ಬಂದಿರ್ತಾರಲ್ವ ಜನಗಳು ಅವ್ರಿಗೆಲ್ಲ ಏನು ಪ್ರಸಾದ ಕೊಡ್ತಿದ್ರು ಗೈಸ್. ಅದನ್ನೆಲ್ಲ ತಿನ್ಕೊಂಡು ಬಂದ್ವಿ. ಪ್ರಸಾದ ಇಸ್ಕೊಂಡು ಬಂದು ಮನೇಲಿ ಮಕ್ಳಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ನೆಕ್ಸ್ಟು ಆ ಮಕ್ಕಳಿಗೆ ಹಾಲು ಕಾಫಿ ಎಲ್ಲ ಮಾಡಿ ತಿಂಡಿ ಮಾಡಿ ಇವತ್ತಿನ ದಿನನ ಮುಗಿಸ್ದೆ ಗೈಸ್. ಇದಾಗಿತ್ತು ಇವತ್ತಿನ ಇದಾಗಿತ್ತು ಮಂಗಳವಾರ ಬುಧವಾರದ ವ್ಲಾಗ್. ಈಗ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ದೇವಿ ಯಾವಾಗಲೂ ಒಳ್ಳೇದು ಮಾಡಲಿ. Thanks for watching.